ಎಲ್ರಿಗೂ ನಮಸ್ಕಾರ. Tklsh666 ಚಾನಲ್ಗೆ ಮರಳಿ ಸ್ವಾಗತ. ಸೋಮವತಿ ಅಮಾವಾಸ್ಯೆ 30 ಅಥವಾ 31 ಡಿಸೆಂಬರ್ ಈ 24ನೇ ಇಸ್ವಿಯಲ್ಲಿ ಬಂದಿದೆ. ಆದರೆ ಈ ಎರಡು ದಿನಗಳಲ್ಲಿ ಯಾವಾಗ ಈ ಅಮಾವಾಸ್ಯೆ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ಅಮಾವಾಸ್ಯೆಯ ವಿಶೇಷತೆ ಏನು ಹಾಗೂ ಈ ಅಮಾವಾಸ್ಯೆ ಯಾವ ದಿನ ಬಂದಿದೆ, ಈ ಅಮಾವಾಸ್ಯೆಯಲ್ಲಿ ಪೂಜೆ ಮಾಡೋದ್ರಿಂದ ಏನು ಫಲ, ಇದನ್ನೆಲ್ಲ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮಾಹಿತಿಗಾಗಿ ನನ್ನ ಚಾನಲಲ್ಲಿ ಬೆಲ್ಲೈಕನ್ನ ಒತ್ತಿದ್ರೆ ಬಂದೇ ಹಾಕುವ ವಿಡಿಯೋಗಳು ನಿಮಗೆ ಬೇಗನೆ ತಲುಪುತ್ತೆ ಅಂತ ವಿಡಿಯೋನ ಶುರು ಮಾಡೋಣ. ಸೋಮವತಿ ಅಮಾವಾಸ್ಯೆ ಈ ವರ್ಷ ಕೊನೆಯ ತಿಂಗಳು ಅಂದರೆ ಡಿಸೆಂಬರಲ್ಲಿ 30 ಮತ್ತು 31ನೇ ತಾರೀಕಲ್ಲಿ ಬಂದಿದೆ. ಈ ಸೋಮವತಿ ಏಕಾದಶಿ ಅಂತ ಕೂಡ ಕರೀತಾರೆ ಇದನ್ನು.
ಪೌಷ್ಯ ಮಾಸದ ಅಮಾವಾಸ್ಯೆಯು ಈ ವರ್ಷದ ಸೋಮವಾರದಂದು ಬರುತ್ತದೆ. ಇದು ವರ್ಷದ ಕೊನೆಯ ಸೋಮಾವತಿ ಅಮಾವಾಸ್ಯೆಯನ್ನು ಸೂಚಿಸುತ್ತದೆ. ಹಿಂದೂ ಧರ್ಮಗಳಲ್ಲಿ ಸೋಮವಾರದಂದು ಅಮಾವಾಸ್ಯೆ ದಿನ ಬಂದಾಗ ಅದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಅಪರೂಪದ ಘಟನೆಯನ್ನು ಸೋಮಾವತಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ವರ್ಷ ಕೊನೆಯ ಪೌಷ್ಯ ಅಮಾವಾಸ್ಯೆಯು ಸೋಮವಾರದಂದು ಸೇರಿಕೊಳ್ಳುತ್ತದೆ. ಇದು ಸೋಮಾವತಿ ಅಮಾವಾಸ್ಯೆಯ ಅಪರೂಪದ ಮತ್ತು ಮಂಗಳಕರ ಸಂಯೋಜನೆಯನ್ನು ಸೃಷ್ಟಿಸುತ್ತದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪೌಷ್ಯ ಕೃಷ್ಣ ಅಮಾವಾಸ್ಯೆ ತಿಥಿಯು ಡಿಸೆಂಬರ್ 30, 2024ರಂದು 4:01ಕ್ಕೆ ಬೆಳಗಿನ ಜಾವ ಪ್ರಾರಂಭವಾಗುತ್ತದೆ ಮತ್ತು ಡಿಸೆಂಬರ್ 31, 2024ರಂದು 3:56 ಬೆಳಗಿನ ಜಾವಕ್ಕೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ಸೂರ್ಯೋದಯದಲ್ಲಿ ಚಾಲ್ತಿಯಲ್ಲಿರುವ ತಿಥಿ. ಸೋಮಾವತಿಯ ಅಮಾವಾಸ್ಯೆಯನ್ನು ಡಿಸೆಂಬರ್ 30, 2024ರಂದು ಆಚರಿಸಲಾಗುತ್ತದೆ. ವೃದ್ಧಿ ಯೋಗ. ಈ ಶುಭ ಯೋಗವು ಡಿಸೆಂಬರ್ 30ರಂದು ಬೆಳಗ್ಗೆಯಿಂದ ರಾತ್ರಿ 8:32ರವರೆಗೆ ಜಾರಿಯಲ್ಲಿರುತ್ತದೆ. ಇದೇ ದಿನ ರಾತ್ರಿ 11:57ರವರೆಗೆ ಮೂಲ ನಕ್ಷತ್ರ ಇರುತ್ತದೆ. ಸೋಮಾವತಿ ಅಮಾವಾಸ್ಯೆಯ ಮಹತ್ವ ಏನಂದರೆ, ಸೋಮಾವತಿ ಅಮಾವಾಸ್ಯೆಯು ದೀರ್ಘಾಯುಷು, ಕುಟುಂಬದ ಸಮೃದ್ಧಿ ಮತ್ತು ಪೂರ್ವಜರ ಸಮಸ್ಯೆಗಳ ಪರಿಹಾರಕ್ಕಾಗಿ ಅಪಾರ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಆಧ್ಯಾತ್ಮಿಕ ಆಚರಣೆಗಳು, ದೇಣಿಗೆಗಳು ಮತ್ತು ಆಚರಣೆಗಳಿಗೆ ಇದು ಸೂಕ್ತ ದಿನವೆಂದು ಪರಿಗಣಿಸಲಾಗಿದೆ. ದೀರ್ಘಾಯುಷ್ಯಕ್ಕಾಗಿ ಸೋಮಾವತಿ ಅಮಾವಾಸ್ಯೆಯಂದು ಮಾಡಬೇಕಾದ ಪರಿಹಾರಗಳು: ಭಗವಾನ್ ಶಿವನ ಅಭಿಷೇಕ, ನೀರು, ಹಾಲು, ಮೊಸರು, ಜೇನುತುಪ್ಪ ಮತ್ತು ತುಪ್ಪದಿಂದ ಶಿವನ ಲಿಂಗಕ್ಕೆ ಅಭಿಷೇಕ, ಅಭ್ಯಂಜನ ಸ್ನಾನ ಮಾಡಿ. ಇದು ದೀರ್ಘಾಯುಷು ಮತ್ತು ಯೋಗಕ್ಷೇಮಕ್ಕಾಗಿ ಆಶೀರ್ವಾದವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಉಪವಾಸವನ್ನು ಆಚರಿಸುವುದು. ಈ ದಿನದ ಉಪವಾಸವನ್ನು ಅತ್ಯಂತ ಮಂಗಳಕರ ಮತ್ತು ಲಾಭದಾಯಕವೆಂದು ಪರಿಗಣಿಸಲಾಗಿದೆ. ಸೋಮಾವತಿ ಅಮಾವಾಸ್ಯೆ ಇತರ ಪರಿಹಾರಗಳು. ದೇಣಿಗೆಗಳನ್ನು ಅರ್ಪಿಸಿ. ಅಮಾವಾಸ್ಯೆಯಂದು ದಾನ ಮಾಡುವುದರಿಂದ ಪೂರ್ವಜರು ತೃಪ್ತಿಪಡಿಸುತ್ತದೆ ಮತ್ತು ಪಿತೃದೋಷಗಳನ್ನು ತೆಗೆದುಹಾಕುತ್ತದೆ ಎಂದು ಹೇಳಲಾಗುತ್ತದೆ. ಅಶ್ವತ್ಥವೃಕ್ಷದ ಮರಕ್ಕೆ ನೀರನ್ನು ಅರ್ಪಿಸಿ ಮತ್ತು ಎಣ್ಣೆ ದೀಪ ಬೆಳಗಿಸಿ. ಇದು ಶನಿದೇವರನ್ನು ಮೆಚ್ಚಿಸುತ್ತದೆ ಮತ್ತು ಗ್ರಹ ದೋಷಗಳನ್ನು ಕಡಿಮೆ ಮಾಡುತ್ತದೆ. ವಿವಾಹಿತ ಮಹಿಳೆಯರು ದಾನ ಮಾಡಿ. ಪಾರ್ವತಿ ದೇವಿಯ ಆರಾಧನೆಯು ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಧರ್ಮಗ್ರಂಥಗಳ ಪ್ರಕಾರ ಸೋಮಾವತಿ ಅಮಾವಾಸ್ಯೆಯು ಶ್ರಾದ್ದವನ್ನು ಪೂರ್ವಜರ ಆತ್ಮಗಳ ಶಾಂತಿಗಾಗಿ ಆಚರಣೆಗಳು ಮತ್ತು ಕಾಲಸರ್ಪ ದೋಷವನ್ನು ನಿವಾರಿಸಲು ಪರಿಹಾರಗಳನ್ನು ನಡೆಸಲು ಸೂಕ್ತ ದಿನವಾಗಿದೆ. ಈ ವಿಡಿಯೋದಲ್ಲಿನ ವಿಷಯವು ಕೇವಲ ನಂಬಿಕೆಗಳನ್ನು ಆಧರಿಸಿದೆ, ಸಾಮಾನ್ಯ ಮಾರ್ಗದರ್ಶನದಂತೆ ತೆಗೆದುಕೊಳ್ಳಬೇಕು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.